ಎಲ್ಲರಿಗೂ ನಮಸ್ಕಾರಗಳು ನೋಡ್ರಿ. ಇವತ್ತು ನಾನು ಕುಕ್ಕೆ ಸುಬ್ರಹ್ಮಣ್ಯದ ವಿಡಿಯೋ ಮಾತಾಡಿ ಬಿಡ್ಲಾಕತ್ತೀನಿ. ಈಗ ಆಲ್ರೆಡಿ ಬಿಟ್ಟಿನಿ ರೀ ವಿಡಿಯೋ. ನನಗೆ ಅವಾಗ ಮಾ ಬರೇ ವಿಡಿಯೋ ಮಾಡಿ ಬಿಟ್ಟಿನ ಅಷ್ಟೇ ರೀ, ಅದು ಮಾತಾಡಿ ಬಿಟ್ಟಿದ್ದಿಲ್ಲ, ಹೋಗಿದ್ದಷ್ಟೇ ವಿಡಿಯೋ ಬಿಟ್ಟಿದ್ದೆ. ಈಗೆಲ್ಲರೂ ಅಕ್ಕ ನೀವು ಹೋಗಿ ಬಂದಿರಿ, ಸ್ವಲ್ಪ ಮಾತಾಡಿ ಬಿಟ್ಟಿದ್ರೆ ನಾವು ಪೂಜೆ ನಾವು ಮಾಡಿಸ್ಕೊಂಡು ಬರ್ತಿದ್ದೀವಿ, ನೀವು ಆಶ್ಲೇಷ ಬಲಿ ಪೂಜೆ ಯಾವ ಥರ ಮಾಡ್ಕೊ ಮಾಡಿರಿ ತಂದ ಎಲ್ಲರೂ ಹೇಳ್ಟೇರ್. ಅದಕ್ಕೆ ಮಾಡ್ತಾ ಮಾತಾಡಿ ಬಿಡ್ಲಾತೀನಿ ನೋಡಿರಿ. ಮತ್ತು ಅವ್ರದ್ದು ಕಾಂಟ್ಯಾಕ್ಟ್ ನಂಬರ ಬೇಕಂದ್ರೆ ಭೀ ನಿಮಗೆ ಕಮೆಂಟ್ ಮೂಲಕ ಹೇಳ್ರಿ, ಅವ್ರ ನಂಬರ ನಿಮ್ಗೆ ಕೊಡ್ತೇನೆ. ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ರಹಸ್ಯವನ್ನು ನೀವು ಕೇಳಿದ್ರೆ ಮೈ ಜುಮ್ ಅನಿಸ್ತದೆ ನೋಡಿರಿ. ಆ ಥರ ನಮಗೆ ಅದನ್ನು ಇದು ನೋಡ್ರೆ ನಮಗೊಂಥರ ಅನಿಸ್ಬಿಡುತ್ತೆ ರೀ. ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನವು ಕಾರ್ತಿಕೇಯ ಅಥವಾ ಮುರುಗನ ಹೀಗೆ ನಾನಾ ಹೆಸರುಗಳಿಂದ ಕರೀತಾರೆ. ಮತ್ತು ಸ್ವಾಮಿಗೆ ಸುಬ್ರಹ್ಮಣ್ಯ ಸ್ವಾಮಿಗೆ ಸಮರ್ಪಿತವಾದ ದೇವಾಲಯವಾಗಿದೆ. ಈ ದೇವಸ್ಥಾನವು ಸರ್ಪ ದೋಷಗಳನ್ನು ನಿವಾರಿಸೋದಕ್ಕೆ ಮತ್ತು ಚರ್ಮ ರೋಗವನ್ನು ಶಮನ ಮಾಡೋದಕ್ಕೆ ಹೆಸರುವಾಸಿಯಾಗಿದೆ. ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನವು ತನ್ನದೇ ಆದ ಇತಿಹಾಸವನ್ನು ರಹಸ್ಯವನ್ನು ಒಳಗೊಂಡಿದೆ. ಪ್ರತಿಯೊಬ್ಬರು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿರ್ತಾರೆ ಮತ್ತು ನೀಡದೇ ಇದ್ದವರು ಸಹ ರೀ ಈ ಹೆಸರನ್ನಾದ್ರೂ ಎಲ್ಲಾದರೂ ಕೇಳಿರ್ತಾರೆ ನೋಡಿರಿ. ಆಮೇಲೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನವು ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನಲ್ಲಿದೆ ನೋಡಿರಿ. ಆಮೇಲೆ ನೋಡಿರಿ, ಈ ದೇವಸ್ಥಾನಕ್ಕೆ ಪ್ರ ಕೋಟ್ಯಾಂತರ ಭಕ್ತರು ಪ್ರಪಂಚದ ಮೂಲೆ ಮೂಲೆಯಲ್ಲೂ ಬರ್ತಾರೆ. ಇದು ಅತ್ಯಂತ ಶಕ್ತಿಶಾಲಿ ದೇವಾಲಯಗಳಲ್ಲಿ ಒಂದಾಗಿದೆ. ಸ್ಕಂದ ಪುರಾಣದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಬಳಿ ಹರಿಯುವ ಕುಮಾರಧಾರ ನದಿಯಲ್ಲಿ ಪವಿತ್ರ ಸ್ನಾನವನ್ನು ಮಾಡಿ ಸುಬ್ರಹ್ಮಣ್ಯನ ದರ್ಶನ ಪಡೆದುಕೊಳ್ಳುವುದು ದೈಹಿಕ ಸಮಸ್ಯೆಗಳನ್ನು ಮತ್ತು ಚರ್ಮ ರೋಗ ಸಮಸ್ಯೆಗಳನ್ನು ಈ ಹಿಂಗೆ ಹಲವಾರು ರೋಗಗಳನ್ನು ನಾವು ಗುಣಪಡಿಸಿಕೊಳ್ಳಬೋದು ನೋಡಿರಿ ಈ ನದಿಯಾಗ ಸ್ನಾನ ಮಾಡೋದ್ರಿಂದ. ನಾವು ಆಶ್ಲೇಷ ಬಲಿ ಪೂಜೆ ಮತ್ತು ಸರ್ಪ ಸಂಸ್ಕಾರ ಮಾಡಿದ ಬಳಿಕ ನಮ್ಗೆ ನದಿ ಸ್ನಾನ ಮಾಡೋದು ಅಲ್ಲಿದ ಅರ್ಚಕರು ಹೇಳ್ತಾರೆ ನೋಡಿರಿ, ಹೋಗಿ ಮಾಡಿ ಬರಬೇಕು, ನೀವು ಸ್ನಾನ ಮಾಡಿ ಬರಬೇಕು. ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಗರ್ಭಗುಡಿಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ನೆಲೆಸಿದ್ದಾನೆ. ಈ ಗರ್ಭಗುಡಿಯ ಒಳಗೆ ಯಾರಿಗೂ ಪ್ರವೇಶ ಇರುವುದಿಲ್ಲ, ದೂರದಿಂದಲೇ ದೇವರ ದರ್ಶನವನ್ನು ಪಡೆದುಕೊಳ್ಳಬೇಕು. ಗರ್ಭಗುಡಿಯಲ್ಲಿನ ಮೂಲ ವಿಗ್ರಹ ಶಿವಲಿಂಗ ಇದ್ದು ಅದರ ಮೇಲೆ ಆದಿಶೇಷನಿದ್ದಾನೆ, ಅವನ ಮೇಲೆ ವಾಸುಕಿ, ಅವನ ಮೇಲೆ ಸುಬ್ರಹ್ಮಣ್ಯ ಸ್ವಾಮಿ ನೆಲೆಸಿದ್ದಾನೆ ನೋಡ್ರಿ. ಇಲ್ಲಿ ಮೂಲ ವಿಗ್ರಹವೇ ಗುಹೆಯ ಒಳಗೆ ಇರುತ್ತದೆ. ಗುಹೆ ಅಂದರೆ ಕುಕ್ಷೆ. ಈ ಕುಕ್ಷೆಯ ಕಾಲಾಂತರವಾಗಿ ಕುಕ್ಕೆಯಾಗಿ ಬದಲಾ ಬದಲಾಗಿದೆ. ಇಂದಿಗೂ ಇಲ್ಲಿ ಗರ್ಭಗುಡಿಯಲ್ಲಿ ವಾಸುಕಿ ವಿಷಗಾಳಿಯನ್ನು ಹೊರಹಾಕುತ್ತಾನೆ. ಇದರಿಂದ ಸಾಮಾನ್ಯ ಜನರು ಅನಾರೋಗ್ಯಕ್ಕೆ ತುತ್ತಾಗುತ್ತಾರೆ ಎನ್ನುವ ಕಾರಣಕ್ಕಾಗಿ ಜನರಿಗೆ ಗರ್ಭಗುಡಿಯಲ್ಲಿ ಬಳಿ ಪ್ರವೇಶ ಇರು ನೀಡುವುದಿಲ್ಲ. ಗರ್ಭಗುಡಿಯ ಹೊರಗೆ ಇರುವಂಥ ಬೆಳ್ಳಿ ಗರುಡ ಸ್ತಂಭದ ಬಳಿಯೇ ನಿಂತು ಭಕ್ತರು ದರ್ಶನ ಪಡೆದುಕೊಳ್ಳುತ್ತಾರೆ ನೋಡ್ರಿ.
ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಬಂದ ಬಳಿಕ ಹಿಂದೆ ಅಲ್ಲಿ ದೇವಾಲಯದ ಹಿಂಭಾಗದಲ್ಲಿ ನಮಗೆ ಮತ್ತೊಂದು ದೇವಸ್ಥಾನ ಸಿಗ್ತೈತಿ. ಅದು ಯಾವ ದೇವಸ್ಥಾನ ಅಂದ್ರೆ ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ನೋಡ್ರಿ. ಮತ್ತು ಅಲ್ಲಿ ಹೋಗಿ ಬಂದ ಅಲ್ಲಿ ಒಳಗೆ ಹೋದಾಗ ನಮಗೆ ಹುತ್ತದ ಮಣ್ಣು ಕೊಡ್ತಾರೆ. ಅದನ್ನು ಹುತ್ತದ ಮಣ್ಣು ನಮ್ಮ ಮೈಗೆ ಹಚ್ಕೊಂಡು ಜಳಕ ಮಾಡ್ಬೋದು ನೋಡ್ರಿ. ಚರ್ಮ ರೋಗ ಸಮಸ್ಯೆ ಪರಿಹಾರ ಆಗ್ತವೆ. ಆಮೇಲೆ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿ ಹರಿತಿರೋ ನದಿಯೇ ಕುಮಾರಧಾರ ನದಿ. ಮತ್ತು ಇದು ಬಿ ಗಂಗೆಯಷ್ಟು ಪವಿತ್ರ ಮತ್ತು ಪಾವನ ಎಂದು ಹೇಳಲಾಗುತ್ತದೆ. ಆಮೇಲೆ ನೋಡ್ರಿ, ಈ ನದಿಯಲ್ಲಿ ಸ್ನಾನ ಮಾಡೋದ್ರಿಂದ ನಮ್ಮ ಪಾಪಕರ್ಮಗಳು ಮತ್ತು ಚರ್ಮ ರೋಗಗಳು ಮಾಯ ಆಗುತ್ತವೆ ಅನ್ನೋ ನಂಬಿಕೆ ಇದೆ. ಈ ನದಿಗೆ ಕಾರಣ ಕುಮಾರಧಾರವೆಂದು ಕರೆಯಲು ಒಂದು ಕಾರಣವಿದೆ. ಇದರ ಪ್ರಕಾರ ಕುಮಾರನ ಎಂದು ಕರೆಯಲಾಗುವ ಸುಬ್ರಹ್ಮಣ್ಯನು ರಾಕ್ಷಸರನ್ನು ಕೊಂದು ಬಳಿ ಆಯುಧದಲ್ಲಿದ್ದ ರಕ್ತವನ್ನು ತೊಳೆಯಲು ಈ ನದಿಯ ನದಿಯ ನೀರನ್ನು ಬಳಸಿಕೊಳ್ತಾನೆ. ಆದ್ದರಿಂದ ಈ ನದಿಯನ್ನು ಕುಮಾರಧಾರವೆಂದು ಕರೆಯಲಾಗುತ್ತದೆ. ಆಶ್ಲೇಷ ಬಲಿ ಪೂಜೆ, ಸರ್ಪ ಸಂಸ್ಕಾರ ಇವು ಎರಡು ದಿವಸ ಮಾಡ್ಬೇಕಾದ್ರೆ ನಾವು ಎರಡು ದಿವ್ಸ ನಿಂದಿರ್ಬೇಕು ನೋಡ್ರಿ. ಮತ್ತು ಅಲ್ಲಿಂದ ನಾವು ಹಿಂದಿರುವಾಗ ನಮಗೊಂದು ಕೆಲವೊಂದು ಪಾಲಿಸಬೇಕಾದ ಒಂದು ನಾವು ಏನೇನು ಪಾಲಿಸ್ಬೇಕಂತಂದು ಹೇಳ್ತಾರೆ ನೋಡ್ರಿ. ಅಂದ್ರೆ ಈರುಳ್ಳಿ ಬೆಳ್ಳುಳ್ಳಿ ಆಹಾರ ಪದ್ಧತಿಯಲ್ಲಿ ಒಂದೇನು ಕೆಲವೊಂದು ಬದಲಾವಣೆಗಳು ಮಾಡ್ಕೋಬೇಕು ನೋಡ್ರಿ ನಾವು. ಬೆಳ್ಳುಳ್ಳಿ ಈರುಳ್ಳಿ ಅಂತ ತಿನ್ನಬಾರ್ದು ಅಂತ ಹೇಳ್ತಾರೆ. ಆಮೇಲೆ ನೋಡ್ರಿ, ಮತ್ತು ನಾವು ಸ್ನಾನ ಮಾಡುವಾಗ ಸ್ವಲ್ಪ ಅರಿಶಿನ ಹಚ್ಕೊಂಡು ಜಳಕ ಮಾಡಿರ್ತಂದ ಒಂದು ಸ್ವಲ್ಪ ಅರಿಶಿನ ಭೀ ಕೊಡ್ತಾರೆ. ಈ ಥರ ಒಂದು ಕೆಲವೊಂದು ನಮಗೆ ಒಂದು ವಸ್ತುಗಳ್ನ ಕೊಡ್ತಾರೆ, ಅವ್ರು ಆ ಥರ ಪಾಲ್ಸ್ಕೊತ ಹೋಗ್ಬೇಕು ನೋಡ್ರಿ. ಹನ್ನೊಂದು ದಿನ, ಐದು ದಿನ ಈ ಥರ ಮಾಡ್ಕೋತ ಹೋಗೋದ್ರಿಂದ ನಮ್ಗೆ ಯಾವುದೇ ಥರದ ಕಷ್ಟಗಳು ಬರೋದಿಲ್ಲ. ಮತ್ತು ಸರ್ಪ ಸಂಸ್ಕಾರ ನಾವು ಏನು ಮಾಡ್ತೀವೋ ಆ ಥರ ಎಲ್ಲ ನಮ್ಗೆ ಒಳ್ಳೇದಾಕೋತ ಹೋಗ್ತೈತೆ ನೋಡಿರಿ. ಇದು ನಾ ಯಾವಾಗ ಮಾಡೀನಪ್ಪ ಅಂದ್ರೆ ರೀ, ನಮ್ಮ ನನಗೆ ಯಾಕೋ ಹಾವಿಂದು ಕಾಟ ನನಗೆ ತುಂಬಾ ಕಾಡ್ತಾ ಇತ್ತು. ನಮ್ಮ ಮನ್ಯಾಗ ಒಂದು ಎರಡು ಮೂರು ಸಲ ಬತ್ತು, ಮತ್ತು ಹೊಲದಾಗ ಈ ಎರಡು ಮೂರು ಸಲ ನಂಗೆ ಕಾಣಿಸ್ಕೋತ್ರಿದ. ಅದಕ್ಕೆ ನಾನು ನನಗೆ ಹುಳದ ಹಾವಿಂದ ಭಾಳ ನಂಗೆ ಒಂಥರ ಚಿಂತೆ ಆಗಿಬಿಡ್ತು. ಅದಕ್ಕೆ ನಾನು ಮತ್ತು ಇಲ್ಲಿ ಸರ್ಪ ಸಂಸ್ಕಾರ ಮತ್ತು ಆಶ್ಲೇಷ ಬಲಿ ಪೂಜೆ ಮಾಡಿದ ಬಳಿಕ ನಮಗೆಲ್ಲ ಥರದಿಂದ ಒಳ್ಳೆಯದಾಗೈತಿ. ಮತ್ತು ಈ ಮತ್ತು ಮಕ್ಕಳಾಗಲ್ದವರು ಕೆಲವು ಮಂದಿ ಈ ಥರ ಹೋಗಿ ಇಲ್ಲೆಲ್ಲ ಮಾಡೋದ್ರಿಂದ ನಾ ಯಾವುದೇ ಕಾರಣಕ್ಕೂ ಹಾವುಗಳನ್ನ ನಾವು ಕೊಂದಿರ್ತೀವಿ, ಅದು ನಮಗೆ ಗೊತ್ತಾಗಿರೋದಿಲ್ಲ. ಆದ್ದರಿಂದ ನಾವು ಈ ಥರ ಪೂಜೆ ಮಾಡೋದ್ರಿಂದ ನಮಗೆಲ್ಲ ಥರದಿಂದ ಒಳ್ಳೇದಾಗ್ತೈತೆ ನೋಡಿರಿ. ಪೂಜೆ ಮಾಡಿಸೋದು ತುಂಬಾ ಮುಖ್ಯ. ನೋಡೋದಕ್ಕೆ thanks for watching.